ಹಾಯ್ ಫ್ರೆಂಡ್ಸ್, ಬನ್ನಿ ನೀರು ಅಳಸೋಣ ಹೇಗಿದೆ ನೋಡೋಣ. ಇವತ್ತು ಎಷ್ಟು ಬಂದಿದೆ ಏನು ನೋಡೋಣ. ಇವತ್ತು ಡೈಲಿ ಒಂದೊಂದು ಲೀಟ್ರ್ ಸಿಗ್ತಾಯಿತ್ತು, ಯಾಕೋ ಕಮ್ಮಿ ಆಗ್ತಾ ಬರ್ತಾಯಿದೆ. ನೋಡೋಣ ಎಷ್ಟು ಬರ್ತಾಯಿದೆ ಏನು ಎತ್ತ ಅಂತ ಎಲ್ಲ ಇವತ್ತು ಚೆಕ್ ಮಾಡಿ ನೋಡೋಣ ಹೇಗಿದೆ, ಎಷ್ಟು ಏನು ಕತೆ. ಒರಿಜಿನಲ್ ನೀರ ಹೇಗೆ ಈ ಥರ ಇರುತ್ತೆ, ಎಲ್ಲೇ ಹುಡುಕಿದ್ರೂ ಸಿಗೋದಿಲ್ಲ ಇಷ್ಟು ಒರಿಜಿನಾಲಿಟಿ ನೀರ. ಇದು ಫ್ರೆಶ್ ಆಗಿ ನೋಡಿ ಯಾವ ಥರ ಇದೆ, ನೋಡಿ ಯಾವ ಥರ ಇದೆ ನೋಡಿ ಇದು ನೀರು. ಫುಲ್ಲು ಒರಿಜಿನಾಲಿಟಿ ಇದು ಏನಿದೆ ನೀರ, ಇದು ಒರಿಜಿನಾಲಿಟಿ ನೀರ. ಬ್ರೌನ್ ಕಲರ್ ಇರುತ್ತೆ ನೋಡಿ ಇದು. ನೋಡಿ ಬರ್ತಾ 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 ಕಮ್ಮಿ ಆಗ್ತಾ ಇದೆ ಬಿಸಿಲು ಟೈಮ್ಗಳಿಗೆ. ಫಸ್ಟೆಲ್ಲ ಒಂದು ಲೀಟ್ರ್ ಮೇಲೆ ಸಿಗ್ತಾಯಿತ್ತು, ಈಗ ಎಲ್ಲ ಏನಿದ್ರು ಎಷ್ಟು ಬರುತ್ತೆ ನೋಡೋಣ. ಈಗ ಫಸ್ಟೆಲ್ಲ ಒಂದೊಂದು ಲೀಟ್ರು, ಬೆಳಗ್ಗೆ ಒಂದು ಲೀಟ್ರು, ಸಾಯಂಕಾಲ ಒಂದೊಂದು ಲೀಟ್ರು ಸಿಗ್ತಾಯಿತ್ತು. ಈಗ ಎಷ್ಟು ಸಿಗುತ್ತೆ ಅಂತ ನೋಡೋಣ ಬನ್ನಿ. ನೋಡಿ ಯಾವ ಥರ ಇದೆ, ಬ್ರೌನ್ ಕಲರ್ ಹೇಗಿದೆ, ಫ್ರೆಶ್ಶು ಒರಿಜಿನಾಲಿಟಿ ಅಂದರೆ ಈ ಥರ ಇರುತ್ತೆ ನೀರ. ಇದು ಬೆಳಗ್ಗೆ ನಾಲ್ಕೂವರೆಗೆ ಕುಡಿಬೇಕು ಲೆಕ್ಕ, ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಕುಡಿಯೋಂಥ ನೀರ ಇದು ಈ ಥರ ಇರುತ್ತೆ ನೋಡಿ. ಅರ್ಧ ಲೀಟ್ರ್ ಬಂದಿದೆ ಅಷ್ಟೇ ಫ್ರೆಂಡ್ಸ್ ನೀರ, ಇದು ಅರ್ಧ ಲೀಟ್ರ್ ಬಂದಿದೆ ನೋಡಿ ಅಷ್ಟೇ ಇದರಲ್ಲಿ. ಇವತ್ತು ಡೈಲಿ ಒಂದೊಂದು ಲೀಟ್ರ್ ಬರ್ತಾಯಿತ್ತು, ಬಿಸಿಲು ಟೈಮು ಅಂದ್ಬಿಟ್ಟು ಅರ್ಧ ಅರ್ಧ ಲೀಟ್ರ್ ಬರ್ತಾ ಇದೆ ಈಗ ಅಷ್ಟೇ. ಡೈಲಿ ಒಂದು ಲೀಟ್ರು, ರಾತ್ರಿ ಒಂದು ಲೀಟ್ರು, ಬೆಳಗ್ಗೆ ಒಂದು ಲೀಟ್ರು ಸಿಗ್ತಾಯಿತ್ತು. ಯಾಕೋ ಮಡಿಕೆನೇ ಕುಡ್ಕೊಂಡಿದೆ ಅನ್ನಂಗೆ ಕಾಣ್ತೈತೆ ನೋಡಿ. ಯಾಕೋ ಮಡಿಕೆ ಮೇಲೆ ಡೌಟ್ ಹೊಡಿತೈತೆ ನನಗೆ, ಎಲ್ಲ ಮಡ್ಕಿಡ್ಕೆನೇ ಕುಡ್ಕೊಬಿಡ್ತಾ ಅಂತ ಯಾಕೋ ಸಂಕೋಚ ಆಗ್ತಾಯಿದೆ ನೋಡಿ ಇಲ್ಲಿ. ಹಾಂ, ಡೈಲಿ ಒಂದೊಂದು ಲೀಟ್ರ್ ಸಿಗ್ತಿದ್ದು ಈಗ ಅರ್ಧ ಲೀಟ್ರ್ ಬಂದಿದೆ ಅಂದರೆ ಯಾಕೋ ಮಡಿಕೆ ಮೇಲೆ ಡೌಟಾ ಏನೋ ಅಂತ ಗೊತ್ತಿಲ್ಲ. ನೀರ ಏನೋ ಬರ್ತಾ ಇದೆ, ಪರವಾಗಿಲ್ಲ, ಮಾಮೂಲಿ ಬರೋ ಅಂಥದ್ದು ಕ್ಲೀನಾಗಿ ಬರ್ತಾ ಇದೆ ನೀರದೇನು ಪ್ರಾಬ್ಲಮ್ ಇಲ್ಲ. ಮೋಸ್ಟ್ಲಿ ಬಿಸಿಲು ಟೈಮ್ ಅಲ್ವಾ, ಮಡಿಕೆನೇ ಎಲ್ಲ ಕುಡ್ಕೊಂಡಿದೆ, ಹೀರ್ಕೊಂಡಿದೆ ಅಂತ ಬಿಸಿಲು ಟೈಮ್ಗೆ ಅಂತ. ಮಡಿಕೆದೇ ಪ್ರಾಬ್ಲಮ್ ಇದೆ, ಯಾಕೋ ನೀರು ಅಷ್ಟು ಕಮ್ಮಿ ಬರ್ತಾ ಇದೆ ಅಂದರೆ ಮಡಿಕೆ ಹೀರ್ಕೊಳ್ತಾ ಇದೆ ಬಿಸಿಲಿಗೆ ಅಂತ ಯಾಕೋ. ಯಾಕಂದರೆ ರಾತ್ರಿ ಕಟ್ಟಿ ಬೆಳಗ್ಗೆ ಇಳಿಸ್ದಾಗೂ ಒಂದು ಲೀಟ್ರ್ ಬರಬೇಕು, ಅದು ಜೀರೋ ಡಿಗ್ರಿಲಿರುತ್ತೆ. ಅಟ್ಲೀಸ್ಟ್ ಬೆಳಗ್ಗೆ ಟೈಮ್ ಆದರೆ ಹೋಗ್ಲಿ ಬಿಡಪ್ಪ ಅನ್ಬೋದು, ಒಂದು ಲೀಟ್ರು ಬದಲು ಇದಾಗಿದೆ ಅರ್ಧ ಲೀಟ್ರ್ ಅನ್ಬೋದು. ಯಾಕೋ ಮಡಿಕೆ ಮೇಲೆ ಡೌಟ್, ಮಡಿಕೆನೇ ಚೇಂಜ್ ಮಾಡಬೇಕು ಇಲ್ಲ ಮಡಿಕೆನೇ ಕುಡ್ಕೋತಾ ಇದೆ ಅಷ್ಟೊಂದು ಗೊತ್ತಿಲ್ಲ ಇದು. ನೋಡೋಣ ಬನ್ನಿ ಕಟ್ ಮಾಡಿ ಬಿಡ್ರಪ್ಪ, ಸಾಕು ಕುಡ್ದಿರೋದು ನೀವುಗಳು, ಕುಡ್ಕೊಳ್ಳಿ ಕುಡ್ಕೊಳ್ಳಿ, ಎಷ್ಟು ಕುಡಿತೀರ ಕುಡ್ಕೊಳ್ಳಿ ಪಾಪ.
ನೀವು ಕುಡಿದು ಕಟ್ಟಿದ್ರೆ ತಾನೇ ಜೈನು. ಹೀರ್ಕೊಳ್ಳಿ ರಸನ. ಹಾಂ, ಈ ಥರ ಕಟಿಂಗ್ ಮಾಡಬೇಕು daily, morning evening, morning evening ಈ ಥರ ಕಟಿಂಗ್ ಮಾಡಬೇಕು ಅದನ್ನು. ಡೈಲಿ ಬೆಳಗ್ಗೆ ಕಟ್ಟೋ ಟೈಮಲ್ಲೂ ಕಟಿಂಗ್ ಮಾಡಬೇಕು, ಸಾಯಂಕಾಲ ಕಟ್ಟೋ ಟೈಮಲ್ಲೂ. ನೋಡಿ, ಕಟ್ಟೋಕ್ಕೂ ಬಿಡ್ತಾಯಿಲ್ಲ ನಮ್ಮನ್ನ ಅದು, ಕುಯ್ಯೋಕ್ಕೂ ಬಿಡ್ತಾಯಿಲ್ಲ ನಮ್ಮನ್ನ ಅದು. ಯಾವ ಥರ ಬಂದು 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 ಕೂತ್ಕೊಳ್ತಾ ಇದೆ ಅದು ನೋಡಿ. ಹಾಂ, ಕಲ್ಪರಸ ಅನ್ನೋದು ಇದಕ್ಕೇನೆ. ನೀರ ಅನ್ನೋದೇ ಬೇರೆ, ಕಲ್ಪರಸ ಅನ್ನೋದೇ ಬೇರೆ. ನೋಡಿ ಯಾವ ಥರ ಇರುತ್ತೆ ಇದ್ರದ್ದು, ಇದ್ರ ಟೇಸ್ಟೇ ಬೇರೆ ಇರುತ್ತೆ. ನೀವು ಫುಲ್ಲು ಸ್ವೀಟಾಗಿರುತ್ತೆ. ಎಂಥ ಗ್ಯಾಸ್ಟ್ರಿಕ್ ಇದ್ರೂ ಕಡಿಮೆ ಮಾಡಿಬಿಡುತ್ತೆ ನೋಡಿ ಇದು. ಮೇನ್ ಹೆಲ್ದಿ ನೀರ. ತೆಗೆದು ಮಡಿಕೆ ಕ್ಲೀನಾಗಿದೆ ಈಗ. ಬನ್ನಿ ಮಡಿಕೆ ಕಟ್ಟೋಣ ತಿರ್ಗಾ. ಯಾಕೋ ಮಡಿಕೆ ಮೇಲೆ ಡೌಟ್ ಹೊಡಿತಿದೆ, ನೋಡೋಣ ಸಾಯಂಕಾಲ ಎಷ್ಟು ಕೊಡುತ್ತೆ ನೋಡೋಣ. ಈವ್ನಿಂಗು ಸಾಯಂಕಾಲ ಬಿಚ್ಚಿದಾಗ ಎಷ್ಟು ಬರುತ್ತೆ ಗೊತ್ತಾಗುತ್ತೆ ಯಾಕೋ. ನಾವು ಎಷ್ಟು ನೀಟಾಗಿ ಕ್ಲೀನಾಗಿ ಕಟ್ಟಿರ್ತೀವಿ ಅಂದರೆ ಅಷ್ಟು ನೀಟಾಗಿ ಕಟ್ಟಬೇಕು ಫ್ರೆಂಡ್ಸ್. ಇಲ್ಲ ಅಂತಂದರೆ ಒಳಗಡೆ ಹುಳ ನೊಣ ಅದೆಲ್ಲ ಹೋಗ್ಬಿಡುತ್ತೆ. ಅಷ್ಟು ನೀಟಾಗಿ ಕ್ಲೀನ್ ಮಾಡಿ ಕಟ್ಟಬೇಕು. ಅಷ್ಟು ಮಾಡಿ ಕಟ್ಟಿ ನೀಟಾಗಿ ಮೇಲ್ಗಡೆ ಮಳೆ ಬಂದರೆ ನೀರು ಒಳಗಡೆ ಹೋಗ್ದಂಗೆ ಕವರೆಲ್ಲ ಕ್ಲೀನಾಗಿ ಕಟ್ಟಬೇಕು ಕ್ಲೀನಾಗಿ. ನೊಣ ಗಿಡ ಹುಳ ಏನೂ ಹೋಗ್ಬಾರ್ದು ಅದ್ರೊಳಗಡೆ, ಅಷ್ಟು ನೀಟಾಗಿರಬೇಕು. ಎಲ್ಲ ಕ್ಲೀನಾಗಿ ಮಾಡಿ ಕ್ಲೀನಾಗಿ ಸುತ್ತ ಕಟ್ಟಿ ಬಿಡಬೇಕು ಅದನ್ನು. ಇಲ್ಲಾಂದರೆ ಏನಾಗುತ್ತೆ, ಹುಳ ಅದು ಇದು ಹೋಗುತ್ತೆ. ಇಲ್ಲ ಜೈನ್ ನೊಣಗಳು ಹೋಗುತ್ತೆ ಅಷ್ಟೇ, ಜಾಸ್ತಿ ಏನು ಹೋಗೋದಿಲ್ಲ. ಜೈನ್ ನೊಣಗಳೆಲ್ಲ ಹೋಗಿ ಕೂತ್ಕೊಳ್ತವೆ ಒಳಗಡೆ. ಅಷ್ಟು ಕಟ್ಟಬೇಕು. ಈಗೇನಿದೆ ಅದು, ಇದು ಒರ್ಜಿನಾಲಿಟಿ ನೀರ ನೋಡಿ. ಇದು ಒರ್ಜಿನಾಲಿಟಿ ಅಂದರೆ ಪ್ಯೂರ್ ಒರ್ಜಿನಲ್ಲು ಬ್ರೌನ್ ಕಲರು. ನೀವು ನೋಡಿರ್ತೀರ ಬೆಂಗಳೂರಲ್ಲಿ ಈಗ ನೀರ ಶಾಪ್ಗಳು ಓಪನ್ ಆಗಿದೆ, ಅದರಲ್ಲಿ ಸಿಗುತ್ತಲ್ಲ ಆ ಥರ ಅದು ನೀರು, ಒರ್ಜಿನಾಲಿಟಿ ನೀರ ಇದು ನೋಡಿ.
ಡೈಲಿ ಒಂದೊಂದು ಲೀಟ್ರ್ ಸಿಗ್ತಾಯಿತ್ತು, ಈಗ ಬರೀ ಒಂದು ಅರ್ಧ ಲೀಟ್ರಿಗೆ ಬರ್ತಾಯಿದೆ. ಯಾಕೋ ಬಿಸಿಲು ಟೈಮು, ಬಿಸಿಲು ಜಾಸ್ತಿ ಆಗ್ತಾಯಿದೆ, ಮಳೆ ಇಲ್ವಲ್ಲ. ಮಳೆ ಇದ್ದಾಗ ಟೈಮಲ್ಲಿ ಒಂದೊಂದು ಲೀಟ್ರ್ ಸಿಗ್ತಾಯಿತ್ತು, ಈಗ ಬರೀ ಅರ್ಧ ಅರ್ಧ ಲೀಟ್ರ್ ಸಿಗ್ತಾಯಿದೆ. ಇನ್ನು ಸಾಯಂಕಾಲ ನೋಡಬೇಕು ಮೋಸ್ಟ್ಲಿ. ಈಗ ಎಷ್ಟು ಅಂತಂದರೆ ನೈಟಿಂದ ಬೆಳಗ್ಗೆಗೆ ಎಷ್ಟು ಸಿಗ್ತಾಯಿದೆ ಅಂದರೆ ಅಷ್ಟು. ನೋಡಿ, ಏಂತಕ್ಕೋಸ್ಕರ ಕಟ್ತೀವಿ ಅಂದರೆ ನೋಡಿ, ಈ ಕಲ್ಲ ಈ ತೆಂಗಿನ ಮರದಲ್ಲಿ ಈ ಥರ ಕಾಯಿಲೆಗಳು ಬರದೇ ಇರೋದಕ್ಕೋಸ್ಕರ ಈ ನೀರ ಕಟ್ಟೋದು ಮೇಯ್ನು. ನೋಡಿ ನೋಡಿ ಕಾಯಿಲೆಗಳೇನು ಬರಲ್ಬಾರ್ದು ಅನ್ನೋದಕ್ಕೋಸ್ಕರ ನೀರ ಕಟ್ಟೋದು ಅಷ್ಟೇ, ಇನ್ನೇನು ಬೇರೆ ಏನು ಉದ್ದೇಶದಿಂದಲ್ಲ ನೀರ ಕಟ್ಟೋದು. ಒಂದು ತಿಂಗಳು ಎರಡು ತಿಂಗಳು ಕಟ್ಬಿಟ್ರೆ ಸಾಕು, ಮಾಮೂಲಿ ಆರಾಮ ನೀಟಾಗಿ ಮಾಮೂಲಿ ಇದಕ್ಕೆ ಬಂದ್ಬಿಡುತ್ತೆ ಅದು. ಒಂದು ಸರಿ ಎರಡು ಸರಿ ಒಂದು ಎರಡು ಮೂರು ಬಳೆ ಕಟ್ಟರೆ ಇರೋ ಪರ ಕಾಯಿಲೆ ಎಲ್ಲ ಹೋಗ್ಬಿಟ್ಟು ನೀಟಾಗಿ ಮಾಮೂಲಿ ಬಂದ್ಬಿಡುತ್ತೆ ಅದು ಅಷ್ಟೇ. ಬನ್ನಿ ಫ್ರೆಂಡ್ಸ್, ಟುಡೇ ಈವ್ನಿಂಗ್ ನೋಡೋಣ. ನೋಡಿ ಸಾಯಂಕಾಲ ಎಷ್ಟು ಬಂದಿದೆ ನೀರ ಹೇಗೆ ನೋಡೋಣ, ಎಷ್ಟು ಬರ್ತಾಯಿದೆ ಏನು ನೋಡೋಣ ಅದ್ರದ್ದು ಸ್ವಲ್ಪ.
Okay friends.
ಬೆಳಗ್ಗೆ ಒಂದು ಅರ್ಧ ಲೀಟ್ರ್ ಸಿಕ್ಕಿತ್ತು, ಈಗ ನೈಟು ಕಟ್ಟಿ ಬೆಳಿಗ್ಗೆ ಅಷ್ಟೊತ್ತಿಗೆ ಒಂದು ಅರ್ಧ ಸಿಕ್ಕಿದೆ. ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಬಿಸಿಲಿದೆ ಇವತ್ತು ತುಂಬ. ನೋಡೋಣ ಸಾಯಂಕಾಲ ಎಷ್ಟು ಬರ್ತಾಯಿದೆ ಏನು ಅಂತ ಗೊತ್ತಾಗ್ತಾ ಇಲ್ಲ, ಈಗ ಬಿಚ್ಚಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಇಲ್ಲ ಫ್ರೆಂಡ್ಸ್, ಬಂದಿಲ್ಲ ನೀರ. ಮೋಸ್ಟ್ಲಿ ನೀರೆಲ್ಲ ಡ್ರಾಪ್ ಆಗಿದೆ ಏನೋ ಇದೆ, ಕಮ್ಮಿ ಬರ್ತಾ ಇದೆ. ನೋಡಿ ಇಲ್ಲಿ ಫುಲ್ ಕಮ್ಮಿ ಇದೆ, ಅದೇ ಒಂದು ಕಾಲು ಲೀಟ್ರಷ್ಟು ಇದೆ ನೋಡಿ ಅದು ನೀರು. ಅದು ಮಿನಿಮಮ್ ಅಂದರೂ ಲಾಸ್ಟ್ ಫೈನಲ್ ಅಂದರೆ ಒಂದು ಅರ್ಧ ಲೀಟ್ರಾರು ಬರಬೇಕು. ಇದು ನೋಡ್ರಿ, ಇದು ಯಾಕೋ ಒಂದು ಕಾಲು ಲೀಟ್ರ್ ಬರ್ತಾ ಇದೆ, ದಿನ ದಿನ ಡ್ರಾಪ್ ಆಗ್ತಾ ಇದೆ ಇದು ನೀರು. ಪ್ರಾಬ್ಲಮ್ ನೋಡ್ರಿ ಏನೂ ಇಲ್ಲ, ಬರ್ತಾ ಇದೆ. ಅಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಯಾಕೋ ಮಡಿಕೆನೇನೋ ಬಿಸಿಲಿಗೆ ಏನಾದ್ರು ಡ್ರೈ ಆಗ್ತಾ ಎಳಿಕೊಳ್ತಾ ಇದೆಯಾ ಏನೋ ನೋಡ್ಬೇಕದು. ನೋಡೋಣ, ಅದು ಕಟ್ ಕ್ಲೀನ್ ಮಾಡಿ ಕಟ್ ಮಾಡಿ ನೀಟಾಗಿ ನೋಡೋಣ ಹೇಗಿದೆ ಅಂತ ಇವತ್ತಿಂದ. ಮಾರ್ನಿಂಗ್ ಏನೋ ಪರವಾಗಿಲ್ಲ, ಒಂದು ಅರ್ಧ ಲೀಟ್ರ್ ಬಂದಿದೆ ಅಂದರೆ ಈವ್ನಿಂಗು ಫುಲ್ ಕಮ್ಮಿ ಬಂದಿದೆಯಲ್ಲ, ಕಾಲು ಲೀಟ್ರ್ ಬರ್ತಾಯಿದೆ. ಡೈಲಿ ಒಂದೊಂದು ಲೀಟ್ರ್ ಕಮ್ಮಿ ಬರೋಂಗಿಲ್ಲ ಒಂದೊಂದು ಒಂಬಳೆಗಳಲ್ಲಿ ಫೈನಲ್ ಅದು. ಅದಕ್ಕಿಂತ ಕಮ್ಮಿ ಅಂತ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅದು. ಎಲ್ಲೇ ಹೇಗೆ ಕಟ್ಟರು ಮಿನಿಮಮ್ ಅಷ್ಟು ಬಂದೇ ಬರುತ್ತೆ. ನೋಡಿ ಯಾಕೋ ಫುಲ್ ದಿನ ದಿನ ಕಮ್ಮಿ ಆಗ್ತಾಯಿದೆ, ಏನೋ ಟೆಂಪ್ರೇಚರ್ ಜಾಸ್ತಿ ಆಗ್ತಾಯಿದೆ ಅಂತ ನಾ ಏನೋ ನೋಡಬೇಕು. ನೋಡೋಣ ಇವತ್ತು ಜಾಸ್ತಿ ಕಟ್ ಮಾಡಿ ಕ್ಲೀನ್ ಮಾಡಿ ಅದನ್ನು ನೋಡೋಣ. ಇವತ್ತು ಜಾಸ್ತಿ ಕಟ್ ಮಾಡಿದ್ರೆ ಏನಾರು ಬರುತ್ತಾ ನೋಡೋಣ.
ನಾವು ಎಷ್ಟು ಕುಯ್ತೀವಿ, ಕ್ಲೀನ್ ಮಾಡ್ತೀವಿ, ಎಷ್ಟು ನೀಟಾಗಿ ಇಟ್ಕೊಳ್ತೀವಿ ಅಷ್ಟು ನೀಟಾಗಿ ಬರುತ್ತೆ ನೋಡಿ. ಅದಷ್ಟೆಲ್ಲ ಅಷ್ಟು ಕ್ಲೀನ್ ಮಾಡಬೇಕು, ಅದರ ಅಷ್ಟು ಶಾರ್ಪ್ ಇರಬೇಕು ಕುಡುಗ್ಲು. ಹಿಂಗಂದರೆ ಫುಲ್ ಕ್ಲೀನಾಗಿ ತೆಗಿಯಂಗೆ ಇರಬೇಕು ಅದು ಫುಲ್ಲು. ಅಷ್ಟು ಶಾರ್ಪ್ ಇದ್ದರೆ ಒಳ್ಳೆಯದು ಅದು. ಹಿಂಗೆ ಹಿಡ್ದು ಒಂದೇ ಸರಿ ಎಳೆದ್ರೆ ಕ್ಲೀನ್ ಆಗಂಗಿರ್ಬೇಕು, ಕಟಿಂಗ್ ಆಗಂಗಿರ್ಬೇಕು, ಅಷ್ಟು ರಫ್ ಇರುತ್ತೆ ಅದು. ನೋಡಿ ಎಷ್ಟು ಕಮ್ಮಿ ಇದೆ ನೀರು ಇವತ್ತು, ವೇಸ್ಟ್ ನೋಡಿ. ಅಷ್ಟೆಲ್ಲ ಶ್ರಮಪಟ್ಟು ಹತ್ತಿ ಇಳಗಿ, ಎರಡು ಟೈಮ್ ಹತ್ತಿ, ಬೆಳಗ್ಗೆ ಹತ್ತಿ ಸಾಯಂಕಾಲ ಹತ್ತಿ ಇಳಗಿ ತೆಗೆದ್ರೆ ನೋಡಿ ಎಷ್ಟಿದೆ ನೋಡಿ ಇವತ್ತು. ಕಾಲು ಲೀಟ್ರು ಮಿನಿಮಮ್ ಕಾಲು ಲೀಟ್ರ್ ಅಷ್ಟಿದೆ ನೋಡಿ, ಅಷ್ಟೇ ನೋಡಿ. ಈಗ ನೋಡಿ ಕಲರ್ ಚೇಂಜ್ ಆಗಿದೆ ಫುಲ್ಲು, ಅಂದರೆ ಬಿಸಿಲಿಗೋಸ್ಕರ ಅದು ಈವ್ನಿಂಗು ನೋಡಿ ಕಲ್ಲರೇ ಬ್ರೌನ್ ಕಲರ್ ಚೇಂಜ್ ಆಗ್ಬಿಟ್ಟಿದೆ ಅದು. ಡೈಲಿ ವಾಟ್ರಲ್ಲಿ ಕ್ಲೀನ್ ಮಾಡಬೇಕು, ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ. ಯಾಕೆ ಅಂತಂದರೆ ನಾವು ಫ್ರೆಶ್ಶಾಗಿ ಕುಡಿಯೋದಕ್ಕೋಸ್ಕರ ಮಾತ್ರ ಅದನ್ನು ನಾವೇನು ಮಾಡಬೇಕು ಅಂತಂದರೆ ವಾಶ್ ಮಾಡಿದಷ್ಟು ಒಳ್ಳೆಯದು. ಬೆಳಗ್ಗೆ ಒಂದು ಸರಿ ನೀಟಾಗಿ ನೀರಾಕಿ ವಾಶ್ ಮಾಡಿ ಕಟ್ಟಬೇಕು, ತಿರ್ಗಾ ಸಾಯಂಕಾಲ ಒಂದು ಸರಿ ವಾಶ್ ಮಾಡಿ ಹಾಕಿ ಕಟ್ಟಬೇಕು. ನೀಟಾಗಿ ಬರ್ತಾಯಿದೆ ನೀರು ಏನೋ ಒಟ್ಟಿನಲ್ಲಿ. ವಾಶ್ ಮಾಡಿ ಕಟ್ಟಿದ್ರೆ ಏನಾಗುತ್ತೆ, ಸ್ಮೆಲ್ ಗಿಲ್ ಏನಿರಲ್ಲ, ನೀಟಾಗಿರುತ್ತೆ ಕುಡಿಯೋದಕ್ಕೋಸ್ಕರ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಅದೇ ಇದು ಒಳಗಡೆ ಗಟ್ಟಿ ರಸ ಇರುತ್ತೆ, ಅದು ಏನಾಗುತ್ತೆ ಒಂದಿನ ನೈಟ್ ಬೆಳಗ್ಗೆ ಬಿಟ್ಟರೆ ಸ್ಮೆಲ್ ಬರುತ್ತೆ, ಹುಳಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಒರ್ಜಿನಾಲಿಟಿ ಸಿಗೋದಿಲ್ಲ ಕುಡಿಯೋಕ್ಕೆ. ನಾವು ಮಾಮೂಲಿ ಬೆಳಗ್ಗೆ ಸಾಯಂಕಾಲ ವಾಶ್ ಮಾಡಿ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಕ್ಲೀನಾಗಿ ಮಡಿಕೆ ಅದೆಲ್ಲ ತೊಳೆದು ನೀಟಾಗಿ ಕಟ್ಟಿದೆ ಅಂದರೆ ಏನಾಗುತ್ತೆ ಅಂತಂದರೆ ಫ್ರೆಶ್ ಆಗಿರುತ್ತೆ ನೀರು ಯಾವಾಗೇ ಕುಡಿದ್ರು. ಬಿಸಿಲು ಟೈಮ್ಗಳಿಗೆ ಸ್ವಲ್ಪ ಚೇಂಜಸ್ ಬರುತ್ತೆ ಕಲ್ಲರು ಅಷ್ಟೇ, ಅದು ಬಿಟ್ಟರೆ ಮಿಕ್ಕದ್ದೇನು ಪ್ರಾಬ್ಲಮ್ ಇರೋಲ್ಲ, ನೀಟಾಗಿರುತ್ತೆ. ಅಂದರೆ ನೈಟಲ್ಲಂತೂ ಇನ್ನೂ ಸೂಪರಾಗಿರುತ್ತೆ. ಬೆಳಗ್ಗೆ ಅಷ್ಟೊತ್ತಿಗೆ ಇಳಿಸ್ತೀವಲ್ಲ ಅವಾಗಂತೂ ಒರ್ಜಿನಾಲಿಟಿ ಐದೂವರೆಗೆ ಇಳಿಸಿದ್ರೆ ಇನ್ನೂ ಸೂಪರಾಗಿರುತ್ತೆ, ಅಷ್ಟು ಫ್ರೆಶ್ ಆಗಿರುತ್ತೆ. ಬೆಳಗ್ಗೆ ಐದು ಐದು ಗಂಟೆ ಅಂತ ಕುಡಿದ್ರಂತೂ ಒರ್ಜಿನಾಲಿಟಿನೇ ಅದು, ಇಡೀ ಶರೀರನೇ ಕ್ಲೀನ್ ಮಾಡಿಬಿಡುತ್ತೆ, ಅಷ್ಟು ಶುದ್ಧವಾಗಿರುತ್ತೆ ಇದು. ನೋಡಿ ಯಾರು ಮನೆಗಳಲ್ಲಿ ಒಂದು ಮರ, ಎರಡು ಮರ, ಮೂರು ಮರ, ಐದಾರು ಮರ ಇರೋಂಥವ್ರು ಟ್ರೈ ಮಾಡ್ಕೊಳ್ಬೋದು. ಅವರೇ ಆರಾಮಾಗಿ ಕಟ್ಕೊಂಡ್ರೆ ಫುಲ್ ಹೆಲ್ದಿ. ಏನೇ ಇದ್ರೂ ಕಿಡ್ನಿ ಸ್ಟೋನ್ ಗಿಡ್ನಿ ಸ್ಟೋನ್ ಆರಾಮಾಗಿ, ಗ್ಯಾಸ್ಟ್ರಿಕ್ಕು ಯಾವುದೇ ಇದ್ರೂ ಎಲ್ಲ ಕ್ಲಿಯರಿಟಿ ಇದರಲ್ಲೇ. ಓನಾಗಿ ಕುಡೀರಿ, ಒರ್ಜಿನಾಲಿಟಿ ಕುಡೀರಿ.
ನೋಡಿ, ಈ ಥರ ಫ್ರೆಶ್ ಆಗಿ ಈ ಥರ ನೀಟಾಗಿ ಕಟ್ಟಿ ಮಾಡಿ ಯಾರೇ ಮಾಡಿದ್ರು. ಮಳೆ ನೀರು ಅದೆಲ್ಲ ಹೋಗ್ಬಾರ್ದು ಅಂತ ಈ ಥರ ನೀಟಾಗಿ ಕಟ್ಟೋದಷ್ಟೇ. ಈವ್ನಿಂಗಲ್ಲಿ ಏನಾರು ಮಳೆ ಗಿಳೆ ಬಂದರೆ ಮಳೆ ನೀರೆಲ್ಲ ಹೋಗಿ ಅದ್ರೊಳಗೆ ತುಂಬ್ಕೊಳ್ಳುತ್ತೆ ಮಳೆ ಹೋದರೆ. ಅದಕ್ಕೋಸ್ಕರ ಹಿಂಗೆ ನೀಟಾಗಿ ಕಟ್ಟೋದಷ್ಟೇ, ಅದನ್ನು ನೀಟಾಗಿರಲಿ ಅಂತ ಅಷ್ಟೇ, ಬೇರೆ ಏನೂ ಉದ್ದೇಶ ಏನಿಲ್ಲ. ನೋಡಿ, ಕಲರ್ ಚೇಂಜ್ ಆಗಿದೆ ಈಗ. ಇದೇನಾಗಿದೆ, ಈವ್ನಿಂಗ್ ಕಲರ್ ಅಲ್ವಾ ಇದು. ಈವ್ನಿಂಗಲ್ಲಿ ಬಿಸಿಲು ಸಾಕು ಸಾಕೋಕ್ಕೋಸ್ಕರ ಈ ಥರ ಬಂದಿದೆ ಇದು. ಇದನ್ನ ಏನು ಮಾಡುವುದು ಅಂದರೆ ಫುಲ್ ಏನಿಲ್ಲ, ಸ್ವೀಟ್ ಗೀಟ್ ಮಾಮೂಲಿ ಕರೆಲ್ಲ ಕರೆಕ್ಟಾಗಿರುತ್ತೆ. ಅದೇನಂದರೆ ಸ್ವಲ್ಪ ಕಲ್ ನೋಡಿ, ನೀರ ಕಟ್ಟೋ ಉದ್ದೇಶ ಏನಂದರೆ ಕಾಯಿಲೆ ಈ ಥರ ಕಾಯಿಲೆ ಏನೂ ಬರೋಲ್ಲ, ಅದಕ್ಕೋಸ್ಕರ ನೀರ ಕಟ್ಟೋದಷ್ಟೇ. ತೆಂಗಿನಕಾಯಿಗಳು ನೀರ ಚೆನ್ನಾಗಿ ಬರುತ್ತೆ. ನೋಡಿ, ನೀರು ಎಷ್ಟು ನೀಟಾಗಿದೆ. ಇದಕ್ಕೋಸ್ಕರ ನೀರನ್ನು ಒಂದು ಆರು ತಿಂಗಳು ಕಟ್ಟಿದ್ರೆ ಸಾಕು ಅಷ್ಟೇ. ಆವಾಗ ಏನಾಗುತ್ತೆ, ಫಲ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೀರ ಕಟ್ಕಿದ್ರೆ ಅಷ್ಟೇ, ಮರಗಳಿಗೆ ಕ್ಲೀನಾಗಿರುತ್ತೆ ಅಷ್ಟೇ.